Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಭಾವನಾತ್ಮಕ ಕತೆ ಭಾಗ 2. ಮತ್ತೆ 3 ತಿಂಗಳು ಕಳೆದವು. ಆ ಅವಧಿಯಲ್ಲಿ 22 ಹಿಯರಿಂಗ್ ಡೇಟುಗಳು ಬಂದಿದ್ದವು. ಎರಡೂ ಕಡೆಯವರು ತಾವೇ ಗೆಲ್ಲಬೇಕು ಎಂದು ಪಣ ತೊಟ್ಟಂತೆ ಕಾನೂನು ಅಖಾಡದಲ್ಲಿ ಕುಸ್ತಿಯಾಡುತ್ತಿದ್ದರು. ಕಾರುಣ್ಯಾಳಂತೂ ಗೆಲುವಿಗಾಗಿ ಏನು ಬೇಕಾದರೂ ಮಾಡುವ ಮಟ್ಟಕ್ಕೆ ಇಳಿದಿದ್ದಳು. ಅಂದು ಸೂರ್ಯ ಮರುದಿನ ನ್ಯಾಯಾಲಯ ನೀಡುವ ತೀರ್ಪಿನ ಬಗ್ಗೆ ಯೋಚಿಸುತ್ತಾ ತಲೆ ಹಿಡಿದುಕೊಂಡು ಕುಳಿತಿದ್ದ. ಲಾಯರ್ ಕೇಸಿನ ಅಂತ್ಯದ ಅಂದಾಜು ಹೇಳಿದ್ದರೂ ಅವನ ಯೋಚನೆಗಳು ಸುತ್ತುತ್ತಲೇ ಇದ್ದವು. ಯೋಚನೆಗಳ ನಡುವೆ 2 ಸಲ ಮೊಬೈಲ್ ಹೊಡೆದುಕೊಂಡು ಸುಮ್ಮನಾದದ್ದು ಗಮನಿಸದವನಿಗೆ ಚಿಂತೆಯಲ್ಲಿ ಕಳೆದು ಹೋಗುವುದು 6 ವರ್ಷಗಳಿಂದ ಜೊತೆಗಿರುವ ಒಂದು ಹವ್ಯಾಸವಾಗಿತ್ತು. ಕಾಲಿಂಗ್ ಬೆಲ್ ಸೂರ್ಯನನ್ನು ಚಿಂತೆಯಿಂದ ಎಚ್ಚರಿಸಿ ಹೊರಗೆ ಯಾರೋ ಬಂದಿದ್ದಾರೆ ಎಂದು ಕೂಗಿ ಹೇಳಿದಾಗ ತನ್ನ ಮನೆಗ್ಯಾರೋ ಬಂದಿರಬಹುದು ಎಂದು ಅಚ್ಚರಿಯಿಂದಲೇ ಹೋಗಿ ಬಾಗಿಲು ತೆಗೆದ. ರವಿವಾರ ಅಂತ ಇನ್ನೂ ಮಲಗಿದ್ರೇನೋ? ಎದುರಿಗೆ ನಿಂತಿದ್ದ ಕುಮುದ ಮುಗುಳ್ನಗೆ ಬೀರಿ ಕೇಳಿದಳು. ಒಂದು ಕೃತಕನಗೆ ಬೀರಿದ ಸೂರ್ಯ, ಆಗ್ಲೇ ಎದ್ದೆ. ಅಚ್ಚರಿ, ನೀವೇನಿಲ್ಲಿ ಎಂದ. ಹೀಗೆ ಹೊರಗೆ ನಿಲ್ಲಿಸಿ ವಾಪಸ್ಸು ಕಳಿಸಬೇಕು ಅನ್ಕೊಂಡಿರೋ ಹಾಗಿದೆ ನೀವು, ಕುಮುದ ಹುಸಿಮುನಿಸಿನಿಂದ ಹೇಳಿದಳು. ಹಾಗೇನೂ ಇಲ್ಲ, ಬನ್ನಿ ಒಳಗೆ. ಅವಳನ್ನು ಒಳಗೆ ಆಹ್ವಾನಿಸಿ ಕುಳಿತುಕೊಳ್ಳಲು ಸೋಫಾ ತೋರಿಸಿದ. ಅಡ್ಡಾದಿಡ್ಡಿಯಾಗಿರುವ ಸೋಫಾಗಳು, ದೂರದ ಮೂಲೆಗೆ ಸರಿದಿದ್ದ ಟೀಪಾಯ್, ಅದರ ಮೇಲೆ ಬಾಟಲಿಗಳು, ಸೋಫಾಗಳ ಮೇಲೆ ಹರಡಿದ್ದ ಬಟ್ಟೆಗಳು, ಅಲ್ಲಲ್ಲಿ ಬಿದ್ದಿರುವ ಕಸ, ಚಪ್ಪಲಿ ಸ್ಟ್ಯಾಂಡ್ನಿಂದ ದೂರದಲ್ಲೇ ಉಳಿದಿರುವ ಶೂಗಳು, ನೀರು ಕಂಡು ಯಾವುದೋ ಕಾಲವಾಗಿದ್ದ ಸಾಕ್ಸ್ಗಳು, ಮೂಲೆಯಲ್ಲಿ ಬಿದ್ದಿದ್ದ ಖಾಲಿ ಬಾಟಲಿಗಳು, ತುಪಾನು ಹೊಕ್ಕಂತೆ ಮನೆ ತಲೆಕೆಳಗಾಗಿತ್ತು. ಸೋಫಾದ ಮೇಲಿನ ಬಟ್ಟೆಗಳನ್ನು ಪಕ್ಕಕ್ಕೆ ಸರಿಸಿ ಕುಳಿತು ಎಲ್ಲವನ್ನೂ ಒಮ್ಮೆ ಅವಲೋಕಿಸಿದ ಕುಮುದ, ಆ ಅಭ್ಯಾಸ ಬೇರೆ ಇದೆಯೋ ಎಂದು ಬಾಟಲಿಗಳತ್ತ ತೋರಿಸಿದಳು. ಅವಳನ್ನು ಒಳಗೆ ಕರೆಯಲೇ ಇಷ್ಟವಿಲ್ಲದ ಸೂರ್ಯ ಅಷ್ಟು ನೇರವಾಗಿ ಕೇಳಿದ್ದ ಪ್ರಶ್ನೆಗೆ ಕುಳಿತಲ್ಲಿಯೇ ಮಿಸುಕಾಡಿ, ಹೀಗೆ ಯಾವಾಗಲಾದರೂ ನಿದ್ದೆ ಬರದಿದ್ದಾಗ ಏನಾದರೂ ಹೇಳಬೇಕಲ್ಲ ಎಂದು ಹೇಳಿದ. ಕಣ್ಣಿನ ಕೆಳಗಿದ್ದ ಡಾರ್ಕ್ ಸರ್ಕಲ್ ನೋಡಿದ್ರೇನೆ ಗೊತ್ತಾಗುತ್ತೆ ಅದನ್ನು ಕುಡಿದು ಎಷ್ಟು ನಿದ್ದೆ ಮಾಡಿದ್ರಿ ಅಂತ. ಅದನ್ನ ಕುಡಿದ್ರೂ ನಿದ್ದೆ ಬರ್ತಿಲ್ಲ, ಏನ್ ಮಾಡ್ಲಿ ನಾನು ಕೂಗಿಬಿಟ್ಟ. ಹಗಲೊತ್ತು ಕೋರ್ಟು, ರಾತ್ರೊತ್ತು ಕೆಲಸ, ನಿಮ್ಮ ನಿದ್ದೆ ಮಾಡೋದಕ್ಕೆ ಟೈಮ್ ಎಲ್ಲಿದೆ? ಕುಮುದ ಸಮಾಧಾನದಿಂದಲೇ ಹೇಳಿದಳು. 2 ವಾರದಿಂದ ಸರ್ಕಾರಿ ರಜೆ ಹೊರತುಪಡಿಸಿ ಪ್ರತಿದಿನ ಕೋರ್ಟಿನ ಹಿಯರಿಂಗ್ ಡೇಟ್ ಇದ್ದರಿಂದ ಸೂರ್ಯ ಆಫೀಸ್ಗೆ ಹೋಗಿರಲಿಲ್ಲ. ಜೊತೆಗೆ ಕುಮುದಾಳ ಕಾಲ್ಗಳಿಗೂ ಉತ್ತರಿಸಲಿಲ್ಲ. ಸೂರ್ಯ ಕೆಲಸಕ್ಕೆ ಬಂದಿಲ್ಲ ಎಂದುಕೊಂಡಿದ್ದ ಕುಮುದಾಗೆ ಹಿಂದಿನ ದಿನವಷ್ಟೇ ಅವನು ರಾತ್ರಿ ಹೊತ್ತು ಆಫೀಸ್ ಕೆಲಸ ಮಾಡುತ್ತಿದ್ದಾನೆ ಎಂದು ಗೊತ್ತಾಗಿತ್ತು. ಆವಾಗಿನಿಂದ ಅವನ ಆರೋಗ್ಯದ ಬಗ್ಗೆಯೇ ಯೋಚಿಸಿ ತಲೆ ಚಿಟ್ಟು ಹಿಡಿದು ನೇರವಾಗಿ ಭೇಟಿಯಾಗಲು ಮನೆಗೆ ಬಂದಿದ್ದಳು. ನಾಳೆ ಜಡ್ಜ್ಮೆಂಟ್ ಇದೆ, ಅನಂತರ ಹೀಗೆಲ್ಲ ಆಗೋದಿಲ್ಲ. ತುಂಬಾ ದಿನಗಳ ನಂತರ ಸಿಕ್ಕ ಒಬ್ಬ ಸ್ನೇಹಿತೆಗೆ ಕೂಗಾಡಿ ಸ್ನೇಹ ಕಳೆದುಕೊಳ್ಳಲು ಇಷ್ಟವಾಗದೆ ಮಾತು ಮುಗಿಸಲು ಪ್ರಯತ್ನಿಸಿದ.
ಹೌದಾ, ಅದನ್ನ ಬಿಡಿ, ಗಂಟೆ 11 ಆಗಿದೆ, ಏನಾದರೂ ತಿಂದ್ರಾ? ಸೂರ್ಯ ಇಲ್ಲ ಎನ್ನುವಂತೆ ತಲೆಯಾಡಿಸಿದ. ಕುಮುದ ಅವನು ಬೇಡ ಎಂದು ವಿರೋಧಿಸಿದರೂ ಕೇಳದೆ ಅಡುಗೆ ಮನೆಗೆ ಹೋದಳು. ಅರ್ಧ ಗಂಟೆಯಲ್ಲಿ ಕಾಫಿ ತಿಂಡಿ ತಯಾರಿಸಿ ಸೂರ್ಯ ತಿಂದು ಮುಗಿಸಿದ ನಂತರ, ಸೂರ್ಯ, ನಾಳೆ ಜಡ್ಜ್ಮೆಂಟಲ್ಲಿ ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಅನ್ಕೊಂಡೋಗಿ ನಿದ್ದೆ ಮಾಡಿ ಎಂದಳು. ಕುಮುದಾಳ ಸ್ವಲ್ಪ ಸಮಯದ ಒಡನಾಟದಲ್ಲಿಯೇ ಮನಸ್ಸು ಹಗುರಾಗಿ ಚಿಂತೆಗಳೆಲ್ಲ ಮೂಲೆಗೆ ಸರಿದಿದ್ದವು. ಅವನಿಗೂ ನಿದ್ದೆ ಬೇಕೆನಿಸುತ್ತಿತ್ತ. ಆದರೂ ಕುಮುದಾಗೆ ಈಗಲೇ ಹೋಗು ಎನ್ನಲು ಮನಸ್ಸು ಬಾರದೆ, thanks, ಹೋಗುವಾಗ ಬಾಗಿಲು ಹಾಕಿಕೊಂಡು ಹೋಗಿ ಎಂದು ಮಲಗುವ ಕೋಣೆಯತ್ತ ನಡೆದ. 4 ಗಂಟೆಗೆ ನಿದ್ದೆ ಮುಗಿಸಿ ಎದ್ದು ಬಂದ ಸೂರ್ಯನಿಗೆ ತನ್ನ ಕಣ್ಣನ್ನೇ ತಾನು ನಂಬಲಾಗಲಿಲ್ಲ. ಮನೆ ತಾಯಿ ಇದ್ದಾಗ ಹೇಗಿರುತ್ತಿತ್ತೋ ಅದಕ್ಕಿಂತ ಹೆಚ್ಚು ಅಚ್ಚುಕಟ್ಟಾಗಿ ಬದಲಾಗಿತ್ತು. ಮ್ಯಾಗಝಿನ್ನಿಂದ ತಲೆ ಎತ್ತಿದ ಕುಮುದ, ನಿದ್ದೆ ಮುಗಿತಾ ಎಂದಳು. ಸೂರ್ಯಗೆ ಏನು ಹೇಳಬೇಕು ತಿಳಿಯದೆ ಹೌದು ಎನ್ನುವಂತೆ ತಲೆಯಾಡಿಸಿದ. ನಾನು ಹೊರಡ್ತೀನಿ, ಅಡಿಗೆ ಮಾಡಿಟ್ಟಿದ್ದೀನಿ, ಊಟ ಮಾಡಿ ಎಂದು ಎದ್ದು ನಿಂತು, ಇದು ಮನೆ ಸ್ಪೇರ್ ಕೀ ತಾನೆ, ಕಸ ಗುಡಿಸುವಾಗ ಸಿಕ್ತು, ನಿಮಗೆ ಅಭ್ಯಂತರ ಇಲ್ಲದಿದ್ರೆ ನಾನಿಟ್ಕೊಳ್ಳ ಎಂದಳು. ಸೂರ್ಯನಿಗೆ ನಿಮಗ್ಯಾಕೆ ಎಂದು ಕೇಳಬೇಕೆನಿಸಿದರೂ ಕುಮುದ ತನ್ನ ಮೇಲೆ ತೋರಿಸುತ್ತಿರುವ ಆಸಕ್ತಿ ಮನಸ್ಸಿಗೆ ಮುದ ನೀಡಿದಂತಾಗಿ ಆಯ್ತು ಎಂದ. ಹೆಂಡತಿಯ ಜೀವನ ಅವಶ್ಯಕತೆಗಳನ್ನು ಪೂರೈಸಲು ಸೂರ್ಯ ನಿರ್ಲಕ್ಷ್ಯ ತೋರಿರುವುದು ಸಾಬೀತಾಗಿರುವುದರಿಂದ ಸೂರ್ಯರ ಪ್ರತಿ ತಿಂಗಳ ಆದಾಯದ ಒಂದು 4 ಭಾಗವನ್ನು ಕಾರುಣ್ಯ ಅವರಿಗೆ ಪ್ರತಿ ತಿಂಗಳು ಜೀವನಾಂಶದ ರೂಪದಲ್ಲಿ ನೀಡಬೇಕೆಂದು ನ್ಯಾಯಾಲಯ ಆದೇಶಿಸುತ್ತದೆ. ಒಂದು ವೇಳೆ ಸೂರ್ಯ ನ್ಯಾಯಾಲಯದ ಆದೇಶಗಳನ್ನು ಪಾಲಿಸದಿದ್ದರೆ ಅದನ್ನು ಪೊಲೀಸ್ ಇಲಾಖೆಯ ಗಮನಕ್ಕೆ ತರುವುದು ಕಾರುಣ್ಯ ಅವರ ಕರ್ತವ್ಯವಾಗಿರುತ್ತದೆ. ಸೂರ್ಯರ ಕೌಟುಂಬಿಕ ದೌರ್ಜನ್ಯ ಸಾಕ್ಷ್ಯಾಧಾರಗಳಿಂದ ರುಜುವಾತಾಗಿದ್ದು, ಕಾರುಣ್ಯ ಅವರ ಕೋರಿಕೆಯನ್ನು ಮನ್ನಿಸಿದ ನ್ಯಾಯಾಲಯ ವಿಚ್ಛೇದನವಿಲ್ಲದೆ ಗಂಡ ಹೆಂಡತಿ ಪ್ರತ್ಯೇಕವಾಗಿ ವಾಸಿಸಲು ಅನುಮತಿ ನೀಡುತ್ತದೆ. 1 ಗಂಟೆಯ ಸಾಕ್ಷ್ಯಾಧಾರಗಳ ಪರೀಕ್ಷೆಯ ನಂತರ ಕಂಚಿನ ಕಂಠದಲ್ಲಿ ತೀರ್ಪು ಓದಿದ ನ್ಯಾಯಾಧೀಶರು ತೀರ್ಪಿಗೆ ಸೂರ್ಯನ ಸ್ಯಾಲರಿ ಸ್ಲಿಪ್, ಕಾರುಣ್ಯಾಳ ಸ್ನೇಹಿತೆಯರು ನೀಡಿದ್ದ ಹೇಳಿಕೆಗಳು ಮತ್ತು ಕೆನ್ನೆಗೆ ಹೊಡೆತ ಬಿದ್ದಿದ್ದಕ್ಕೆ ವೈದ್ಯರು ನೀಡಿದ್ದ ಪ್ರಮಾಣ ಪತ್ರವನ್ನು ಪರಿಗಣಿಸಿದ್ದರು. ಆದರೆ ಸೂರ್ಯನ ಮನಸ್ಸಿಗೆ ಬಿದ್ದ ಹೊಡೆತಗಳನ್ನು ಅಳೆಯಲು ಯಾವುದೇ ಪ್ರಮಾಣಗಳು ಇರಲಿಲ್ಲವಾದ್ದರಿಂದ ಅದು ಗಮನಕ್ಕೆ ಬಂದರೂ ಗಣನೆಗೆ ತೆಗೆದುಕೊಳ್ಳುವ ವಿಷಯವಾಗಿರಲಿಲ್ಲ. ಒಟ್ಟಿನಲ್ಲಿ ಕಾರುಣ್ಯಾಳ ಮಾಸಿದ ಸೀರೆಯ ಬಿಚ್ಚೋಲೆ ಗೌರಮ್ಮನಂತಹ ಶೋಷಿತ ಮಹಿಳೆಯ ವೇಷದ ಮುಂದೆ ಫಾರ್ಮಲ್ ಪ್ಯಾಂಟ್ ಶರ್ಟಿನಲ್ಲಿ ಟಿಪ್ಟಾಪ್ ಆಗಿ ನಿಂತಿದ್ದ ಸೂರ್ಯನ ಸಾಲ ಸೋಲಗಳು, ಕಷ್ಟ ಕಾರ್ಪಣ್ಯಗಳು ಗೌಣವಾಗಿ ಹೋಗಿದ್ದವು.
25,000ದಲ್ಲಿ ಒಂದು ನಾಲ್ಕಾಂಶ ಎಂದರೆ 6,000 ಚಿಲ್ಲರೆ ಹಣ. ಮೈತುಂಬ ಸಾಲ ಮಾಡಿಕೊಂಡಿದ್ದ ಸೂರ್ಯನಿಗೆ ಆ ಮೊತ್ತವು ಹೆಚ್ಚೇ ಆಗಿದ್ದರೂ ಬೇರೆ ವಿಧಿ ಇರಲಿಲ್ಲ. ತಿಂಗಳಿಗೆ 10,000 ತೆಗೆದುಕೊಂಡ ಲಾಯರ್ ಕೊನೆಗೂ ಜೀವನಾಂಶದ ಮೊತ್ತವನ್ನು ಒಂದು ಮೂರಾಂಶದಿಂದ ಒಂದು ನಾಲ್ಕಾಂಶಕ್ಕೆ ತಂದು ನಿಲ್ಲಿಸಿ ಒಂದು ವಿಧದಲ್ಲಿ ಸೂರ್ಯನನ್ನೇ ಗೆಲ್ಲಿಸಿದ್ದರೂ ಅದನ್ನು ಆನಂದಿಸುವಷ್ಟು ಗೆಲುವು ದೊಡ್ಡದಾಗಿರಲಿಲ್ಲ. ಇನ್ನು ಪ್ರತಿ ತಿಂಗಳು ಲಾಯರ್ಗೆ ಕೊಡುತ್ತಿದ್ದ 10,000ದಲ್ಲಿ 6,000 ಚಿಲ್ಲರೆ ಕಾರುಣ್ಯಾಳ ಜೀವನಾಂಶಕ್ಕೆ ಕೊಟ್ಟು ಉಳಿದ 3,000 ಚಿಲ್ಲರೆ ಜೊತೆಗೆ ಇನ್ನೂ ಸ್ವಲ್ಪ ಉಳಿಸಿ ತಾಯಿಯ ಚಿಕಿತ್ಸೆಗೆ ಮಾಡಿದ್ದ ಸಾಲ ತೀರಿಸಬಹುದು. ಜೊತೆಗೆ ಬೈಕ್ EMIನೂ ಹೇಗಾದರೂ ಸಾಗಿಸಬಹುದು. ಒಟ್ಟಿನಲ್ಲಿ ಕನಸಿನಲ್ಲಿಯೂ ಬಂದು ಎದುರಿಸುತ್ತಿದ್ದ ಕೋರ್ಟ್ ಗುಮ್ಮನಿಂದ ಬಚಾವಾದೆನಲ್ಲ, ಅಷ್ಟೇ ಸಾಕು ಎಂದುಕೊಂಡ ಸೂರ್ಯ ನೆಮ್ಮದಿಯ ಜೀವನದ ಕನಸು ಕಾಣುತ್ತಾ ಲಾಯರ್ಗೆ ವಿದಾಯ ಹೇಳಿ ಬೈಕ್ ಹತ್ತಿದ. ಆದರೆ ಇನ್ನು ಕೆಲವೇ ತಿಂಗಳಲ್ಲಿ ಬರಲಿರುವ ಮತ್ತೊಂದು ದೊಡ್ಡ ಗುಮ್ಮನ ಬಗ್ಗೆ ಅವನಿಗೆ ಸಣ್ಣ ಕಲ್ಪನೆಯೂ ಇರಲಿಲ್ಲ. ಕೋರ್ಟಿನ ಕೇಸು ಮುಗಿದು 4 ತಿಂಗಳಾಗಿತ್ತು. ಸೂರ್ಯ ತಿಂಗಳಿಗೊಮ್ಮೆ ಬರುವ ಸಂಬಳದಲ್ಲಿ ಎಲ್ಲ ಖರ್ಚನ್ನು ಸರಿದೂಗಿಸಿ ಹೆಂಡತಿಯ ಜೀವನಾಂಶಕ್ಕೆ ಹಣ ಹೊಂದಿಸುವ ಸಮಯದಲ್ಲಿ ಉಂಟಾಗುತ್ತಿದ್ದ ತಲೆಬಿಸಿ ಬಿಟ್ಟರೆ 6 ವರ್ಷದಲ್ಲಿ ಕಾಣದ ನೆಮ್ಮದಿಯನ್ನು ಈಗ ಅನುಭವಿಸತೊಡಗಿದ್ದ. ತಂಗಿ ಗಂಡನ ಮನೆಗೆ ಹೋದ ನಂತರ ದೂರದ ಊರಲ್ಲಿ ಕೆಲಸದಲ್ಲಿರುವ ತಮ್ಮ ತಿಂಗಳಿಗೊಮ್ಮೆ ಊರಿಗೆ ಬಂದಾಗ ಬಿಟ್ಟರೆ ಉಳಿದ ಸಮಯದಲ್ಲಿ ಒಂಟಿಯಾಗಿಯೇ ಇರುತ್ತಿದ್ದ ಕುಮುದ ಸೂರ್ಯನಿಗೆ ಹತ್ತಿರಾಗತೊಡಗಿದ್ದಳು. ಸೂರ್ಯನು ಹಿಂದಿನ ಚಿಂತೆಗಳೆಲ್ಲ ಕಳೆದು ನಿರಾಳನಾಗಿದ್ದರಿಂದ ಕುಮುದಾಳ ಸಾಮೀಪ್ಯ ಇಷ್ಟಪಡುತ್ತಾ ಅವಳಿಗೆ ಇನ್ನೂ ಹತ್ತಿರಾಗಲು ಬಯಸುತ್ತಿದ್ದ. ಆದರೆ ಕುಮುದಾಳ ನೆನಪಿನ ಹಿಂದೆಯೇ ಕಾರುಣ್ಯಾಳ ನೆನಪು ಒತ್ತಿಕೊಂಡು ಬಂದು ನೀನು ನರಳುವುದೇ ನನ್ನ ಉದ್ದೇಶ ಎಂದದ್ದು ನೆನಪಾಗಿ, ಇದೆಲ್ಲ ಇನ್ನೂ ಮುಗಿದಿಲ್ಲ, ಈ ರಾಕ್ಷಸಿಯಿಂದ ನನಗೆ ಮುಕ್ತಿ ಇಲ್ಲ, ಕುಮುದಾಳನ್ನು ಈ ಕೂಪಕ್ಕೆ ಎಳೆದು ನರಳಿಸುವುದು ಬೇಡ ಎನ್ನಿಸಿ ಅವಳಿಂದ ಆದಷ್ಟು ದೂರ ಉಳಿಯುವ ಪ್ರಯತ್ನ ಮಾಡುತ್ತಿದ್ದ. ಇದೇ ರೀತಿ ಸೂರ್ಯ ಭೂತ ಮತ್ತು ಭವಿಷ್ಯದ ನಡುವಿನ ಒದ್ದಾಟದಲ್ಲಿದ್ದ. ಒಂದು ದಿನ ಕುಮುದ ಮನೆಗೆ ಬಂದಳು. ಅವಳ ಹಿತನುಡಿ ಮೃದುನಗೆಗಳ ಮೋಡಿಯ ಬಲೆಯಲ್ಲಿ ಎಲ್ಲ ಯೋಚನೆಗಳನ್ನು ಮರೆತು ಎಷ್ಟೋ ವರ್ಷಗಳಿಂದ ಹೆಣ್ಣಿನ ಸಾಮೀಪ್ಯವೇ ಇಲ್ಲದಿದ್ದ ಸೂರ್ಯ ಅಂದು ಮುಂದುವರೆದ. 30ರ ಹರಿಯದ ಅವಿವಾಹಿತ ಕುಮುದಾಳು ಪ್ರತಿರೋಧ ತೋರಿಸಲಿಲ್ಲ. ಮಿಲನ ಮಹೋತ್ಸವ ಮುಗಿದು ತೆಕ್ಕೆಯಲ್ಲಿ ನಿದ್ದೆಗೆ ಜಾರಿದ ಕುಮುದಾಳ ಮುಖ ನೋಡುತ್ತಾ ಸೂರ್ಯನ ವಿಚಾರ ಪರಿಣಿಯೇ ಬದಲಾಗಿತ್ತು. ಮೊದಲು ಇಬ್ಬರಿಂದಲೂ ದೂರ ಇದ್ದು ಯಾವುದೇ ಚಿಂತೆಗಳಿಲ್ಲದ ನೆಮ್ಮದಿಯ ಜೀವನ ನಡೆಸಬೇಕು ಎಂದುಕೊಳ್ಳುತ್ತಿದ್ದವ ಈಗ ಏನಾದರೂ ಮಾಡಿ ಕಾರುಣ್ಯಾಳಿಂದ ವಿಚ್ಛೇದನ ಪಡೆದು ಕುಮುದಾಳೊಂದಿಗೆ ಮುಂದಿನ ಜೀವನ ಕಳೆಯಬೇಕು ಎನ್ನುವ ಹೊಸ ಒದ್ದಾಟಕ್ಕೆ ಸಿಲುಕಿದ.
ಆ ಘಟನೆಯ ನಂತರ ಸೂರ್ಯ ಮತ್ತು ಕುಮುದ ಇನ್ನೂ ಹತ್ತಿರಾಗಿದ್ದರು. ಕುಮುದ ಏನೂ ನಡೆದೇ ಇಲ್ಲ ಎನ್ನುವಂತೆ ಸಹಜವಾಗಿಯೇ ವರ್ತಿಸುತ್ತಿದ್ದರು. ತನ್ನೊಂದಿಗೆ ಮಾತನಾಡುವಾಗ ಅವಳ ಕಣ್ಣಲ್ಲಿ ಹರಿಯುವ ಮಿಂಚು, ಮುಖದಲ್ಲಿ ಮೂಡುವ ನಸುನಗೆಯನ್ನು ನೋಡಿದರೆ ಅವಳು ತನ್ನ ಸಂಘವನ್ನು ಎಷ್ಟು ಆಸ್ವಾದಿಸುತ್ತಿದ್ದಾಳೆ ಎನ್ನಿಸಿ ಸೂರ್ಯನಿಗೆ ಅವಳ ಮುಖ ನೋಡಿದಾಗೊಮ್ಮೆ ಸೇಡಿ ತೀರಿಸಿಕೊಳ್ಳಲು ಪಣ ತೊಟ್ಟಿರುವ ಹೆಂಡತಿ ಇರುವ ತಾನು ಕುಮುದಾಳಂತಹ ಒಳ್ಳೆಯವಳಿಗೆ ಸುಳ್ಳು ಭರವಸೆ ಹುಟ್ಟಿಸುತ್ತಿದ್ದೇನೆ ಎನ್ನಿಸುತ್ತಿತ್ತು. ಅದಕ್ಕಾಗಿ ಆದಷ್ಟು ಬೇಗ ಕಾರುಣ್ಯಳಿಂದ ವಿಚ್ಛೇದನ ಪಡೆಯುವ ಮಾರ್ಗಗಳ ಬಗ್ಗೆ ಗಂಭೀರವಾಗಿ ಚಿಂತಿಸತೊಡಗಿದ್ದ. ಕೋರ್ಟಿನ ಹೊರಗಿನ ಒಂದು ರೆಸ್ಟೋರೆಂಟ್ನಲ್ಲಿ ಒಂದು ಕಡೆ ಕಾರುಣ್ಯ ಮತ್ತು ಅವಳ ಲಾಯರ್ ಕುಳಿತಿದ್ದರೆ, ಇನ್ನೊಂದು ಕಡೆ ಸೂರ್ಯ ಮತ್ತು ಅವನ ಲಾಯರ್ ಕುಳಿತಿದ್ದರು. ನಮ್ಮ ಕ್ಲೈಂಟ್ ಬೇರೆ ಮದುವೆ ಮಾಡ್ಕೋಬೇಕಂತಿದ್ದಾರೆ, ಅದಕ್ಕೆ ಅವರಿಗೆ ಡಿವೋರ್ಸ್ ಬೇಕು, ಕಾರುಣ್ಯಾಳ ಲಾಯರ್ ಹಿಡಿತದ ಧ್ವನಿಯಲ್ಲಿ ಹೇಳಿದ. ಕೋರ್ಟಲ್ಲಿ ಅಷ್ಟೇ ಮಾಡಿ, ಇದರಲ್ಲಿ ನಮ್ಮನ್ನ ಕೇಳೋದೇನಿದೆ? ಸೂರ್ಯನ ಲಾಯರ್ ಸಾವಿತ್ರಿಗೆ ಅವರು ಮುಖಾಮುಖಿ ಕೇಳುತ್ತಿರುವ ಉದ್ದೇಶ ಗೊತ್ತಿದ್ದರೂ ಆಟಕ್ಕೆ ನಿಂತರು. ನಿಮಗೂ ಗೊತ್ತು, ಇಬ್ರೂ ಸೇರಿ ಒಪ್ಪಿಗೆಯ ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ರೆ ವಿಚ್ಛೇದನ ಬೇಗ ಸಿಗುತ್ತೆ. ಸೊ ಇಬ್ಬರಿಗೂ ಇಷ್ಟ ಇಲ್ದಿರೋ ಮದುವೆನ ಆದಷ್ಟು ಬೇಗ ಮುರಿದ್ರೆ ನಷ್ಟಕ್ಕಿಂತ ಲಾಭವೇ ಜಾಸ್ತಿ. ಕಾರುಣ್ಯಾಳ ಲಾಯರ್ ತಮ್ಮ ಉದ್ದೇಶ ಒಪ್ಪಿಕೊಂಡರು. ನಿಮಗೆ ಡಿವೋರ್ಸ್ ಬೇಡವಾಗಿದ್ರೆ ನನಗೆ ಜೀವನಾಂಶ ಬೇಡ, ದಾಂಪತ್ಯ ಹಕ್ಕು ಮರುಸ್ಥಾಪನೆ ಮಾಡಿ ಅಂತ ಅಪ್ಲಿಕೇಶನ್ ಹಾಕ್ತೀನಿ. ಆಮೇಲೆ ಇಬ್ರು ಹಾಲು ಜೇನಿನಂತೆ ಒಂದಾಗಿ ಸಂಸಾರ ಮಾಡೋಣ, ಏನಂತೀರಿ? ಸಾವಿತ್ರಮ್ಮ ಬಾಯಿ ಬಿಡುವ ಮೊದಲೇ ಕಾರುಣ್ಯ ಸೂರ್ಯನನ್ನು ಗುರಿಯಾಗಿಸಿಕೊಂಡು ವ್ಯಂಗ್ಯವಾಡಿದಳು. ತಾನೇ ಎಷ್ಟೋ ಸಲ ಒಂದಾಗಿರೋಣ ಬಾ ಎಂದು ಕರೆಯಲು ಹೋದಾಗ ನಾಯಿಗಿಂತ ಕಡೆಯಾಗಿ ನೋಡಿ ಹೊರ ಹಾಕಿದವಳು ಈಗ ಅವಳ ನೆರಳೂ ಇಷ್ಟವಿಲ್ಲದ ಸಮಯದಲ್ಲಿ ಹಾಲು ಜೇನಿನಂತೆ ಸಂಸಾರ ನಡೆಸುವ ವ್ಯಂಗ್ಯವಾಡಿದ್ದು ನೋಡಿ ಸೂರ್ಯನಿಗೆ ಮೈಯೆಲ್ಲ ಹುರಿದು, ನಿನ್ನ ನೀನು ಏನನ್ಕೊಂಡಿದ್ದೀಯಾ? ಸ್ವಲ್ಪ ಜೋರಾಗಿಯೇ ಕೂಗಿದ. ಸುತ್ತಮುತ್ತಲಿನ ಜನ ತಿರುಗಿ ನೋಡಿದರು. ಸಾವಿತ್ರಮ್ಮ ಸೂರ್ಯನ ಭುಜದ ಮೇಲೆ ಕೈಯೊತ್ತಿ, ನಾ ವಿಚಾರ ಮಾಡಿ ನಿಮಗೆ ತಿಳಿಸ್ತೀವಿ ಎಂದು ಹೇಳುತ್ತಾ ಟೇಬಲ್ ಮೇಲಿಟ್ಟಿದ್ದ ತಮ್ಮ ಫೈಲ್ಗಳನ್ನು ಎತ್ತುಕೊಂಡು ಎದ್ದು ಬಿಟ್ಟರು. ದಾಂಪತ್ಯ ಹಕ್ಕು ಮರುಸ್ಥಾಪನೆ ಅರ್ಜಿ ಹಾಕಿದ್ರೆ ಕೋರ್ಟ್ ನಿಮ್ಮ ಹೆಂಡತಿನ ಸರಿಯಾಗಿ ನೋಡ್ಕೋಬೇಕು ಅಂತ ಆರ್ಡರ್ ಮಾಡುತ್ತೆ. ಇಷ್ಟ ಇಲ್ದಿರೋ ಸಂಗಾತಿ ಜೊತೆಗಿನ ಜೀವನ ನರಕ. ಅದಕ್ಕೆ ಡಿವೋರ್ಸ್ಗೆ ಒಪ್ಕೊಂಡ್ರೆ ಆಮೇಲೆ ಅವರು ಬೇರೆ ಮದುವೆ ಮಾಡ್ಕೊಂಡ್ರೆ ಜೀವನಾಂಶವನ್ನು ಕೊಡಬೇಕಾಗಿಲ್ಲ. ನೀವು ಇಷ್ಟು ದಿನ ಪಟ್ಟ ಪಾಡಿಗೆಲ್ಲ 7-8 ತಿಂಗಳಲ್ಲಿ ಸಂಪೂರ್ಣ ಮುಕ್ತಿ ಸಿಕ್ಕಿ ಹೊಸ ಮನುಷ್ಯ ಆಗ್ತೀರಿ. ಲಾಯರ್ ಸಾವಿತ್ರಮ್ಮ ತಮ್ಮ ಆಫೀಸಿನಲ್ಲಿ ಕುಳಿತು ಸೂಕ್ಷ್ಮ ವಿವರಿಸಿದರು. ನಾನು ಒಂದು ವಾರದಿಂದ ಡಿವೋರ್ಸ್ ಬಗ್ಗೆನೇ ಯೋಚಿಸ್ತಿದ್ದೆ. ನಿಮ್ಮುಂದೆ ಮುಚ್ಚಿಡೋದೇನೋ, ನನ್ನ ಜೀವನದಲ್ಲೂ ಬೇರೊಬ್ಬರ ಪ್ರವೇಶ ಆಗಿದೆ. ಮುಂದಿನ ಜೀವ ಅವರೊಂದಿಗೆ ನೆಮ್ಮದಿಯಿಂದ ಕಳೀಬೇಕು ಅನ್ಕೊಂತಿದ್ದೀನಿ. ತುಂಬ ಒಳ್ಳೆಯದು, ನಿಮ್ಮ ಜೀವನದಲ್ಲೂ ಮತ್ತೆ ವಸಂತ ಬರಲಿ. ನಾನು ಎಲ್ಲ ಪ್ರೊಸೀಜರ್ ಮುಗಿಸಿ ನಿಮಗೆ ಹೇಳ್ತೀನಿ ಹೇಳಿದ ಲಾಯರ್ ಬೇರೊಂದು ಫೈಲಿನ ಕಟ್ಟು ಬಿಚ್ಚತೊಡಗಿದ್ದು ನೋಡಿ ಸೂರ್ಯ ಕೈ ಮುಗಿದು ಊರಿನತ್ತ ಹೊರಟ.
ನನಗೆ ಈಗ ಅರ್ಜೆಂಟಾಗಿ 10 ಲಕ್ಷ ಬೇಕು. ಜೀವನಾಂಶದ ಕೇಸ್ಗೆ ನಾನು ಒಬ್ಬರತ್ರ ಸಾಲ ಮಾಡಿ ಲಾಯರ್ಗೆ ಹಣ ಕೊಟ್ಟಿದ್ದೆ. ಈಗ ಆ ಸಾಲ ತೀರಿಸಲಿಲ್ಲ ಅಂದರೆ ನಾನು ಎದುರು ನೋಡ್ತಿರೋ ಮರುಮದುವೆ ಕನಸಾಗಿ ಉಳಿದು ಬಿಡುತ್ತೆ. ನನಗೆ ಡಿವೋರ್ಸ್ ತಗೊಂಡು ಉಪಯೋಗ ಇಲ್ಲದಂತಾಗಿ ಬಿಡುತ್ತೆ. ನೀನ್ ಮದುವೆ ಮಾಡ್ಕೋಬೇಕಂತಿರೋ ಮನುಷ್ಯನ ಹತ್ರನೇ ಸಾಲ ಮಾಡಿದ್ದೀಯಾ? ಅವರೇನೂ ಹಣ ವಾಪಸ್ ಕೇಳ್ತಿಲ್ಲ, ಆದರೆ ಅವರು ದೊಡ್ಡ ತೊಂದರೆಯಲ್ಲಿದ್ದಾರೆ. ನನ್ನ ಅಣ್ಣನೂ ಕೈಬಿಟ್ಟ, ಬೇರೆ ದಾರಿಗಳೆಲ್ಲ ಮುಚ್ಚಿ ಹೋಗಿವೆ. ಪ್ಲೀಸ್ ನೀನೇ ಏನಾದರೂ ಮಾಡು. ಒಪ್ಪಿಗೆಯ ವಿಚ್ಛೇದನಕ್ಕೆ ಅರ್ಜಿ ಹಾಕಿ 7 ತಿಂಗಳಾಗಿವೆ. ಇನ್ನು ಒಂದೆರಡು ತಿಂಗಳಲ್ಲಿ ವಿಚ್ಛೇದನವೂ ಸಿಗುತ್ತದೆ. ಇಂತಹ ಸಮಯದಲ್ಲಿ ಹಿಂದೆ ಶ್ರೀಮಂತಿಕೆಯ ಮದದಿಂದ ಮೆರೆದಿದ್ದ ಕಾರುಣ್ಯ ತನ್ನ ಹತ್ತಿರ 10 ಲಕ್ಷಕ್ಕಾಗಿ ಕೈಚಾಚುತ್ತಿದ್ದಾಳೆ. ಪ್ರಸ್ತುತ ಸಂದರ್ಭಕ್ಕೆ ನಗಬೇಕೋ ಅಳಬೇಕೋ ತಿಳಿಯದ ಸೂರ್ಯ, ನನ್ನತ್ರನೂ ಅಷ್ಟು ಹಣ ಇಲ್ಲ, ನಿಜವನ್ನೇ ಹೇಳಿದ. 15 ದಿನದಲ್ಲಿ ಹಣ ಹೊಂದಿಸಲಿಲ್ಲ ಅಂದ್ರೆ ನನಗೂ ನಿನಗೂ ಈ ಮದುವೆಯಿಂದ ಮುಕ್ತಿ ಇಲ್ಲ. ನಾನು ಪೂರ್ತಿ ಸೋತಿದ್ದೀನಿ ಸೂರ್ಯ. ನಿನಗೆ ಎದುರಿಸುವಷ್ಟು ಶಕ್ತಿ ನನಗೆ ಉಳಿದಿಲ್ಲ. ಆದಷ್ಟು ಬೇಗ ವಾಪಸ್ ಕೊಡ್ತೀನಿ, ಪ್ಲೀಸ್ ಹೆಲ್ಪ್ ಮಾಡು, ಕಾರುಣ್ಯ ಕಣ್ಣು ತುಂಬಿಕೊಂಡು ಹೇಳಿದಳು. ಕಾರುಣ್ಯ ಸೂರ್ಯನಿಗೆ ನಿಜವಾಗಿಯೂ ಡಿವೋರ್ಸ್ ಕೊಡುತ್ತಾಳಾ? ಇಲ್ಲ ಇದೆಲ್ಲ ನಾಟಕವಾ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.